ಸ್ನೇಹಿತರೆ ವೆಲ್ಕಮ್ ಟು ಟೆಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಅರ್ಜುನ್ ಮಹೀಂದ್ರ ಅರ್ಜುನ್ ಮಹೀಂದ್ರ ಟ್ಯಾಕ್ಟರು ಮಾರಾಟಕ್ಕೆ ಶುದ್ಧವಾಗಿದ್ದು ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದವು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಅದಕ್ಕೆ ನಮ್ಮ ಚಾನಲನ್ನು ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಮುಂದೆ ಇದೆ ಅರ್ಜುನ್ ಮಹೀಂದ್ರ ಸ್ನೇಹಿತರೆ ಟ್ಯಾಕ್ಟರ್ನ ಮಾಡಲು ಎರಡು ಸಾವಿರ ಏಳರ ಮಾಡಲ್ ಆಗಿದೆ ಎರಡ್ ಸಾವಿರದ ಏಳರ ಮೋಡಲ್ ಆಗಿದ್ದು ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇದೇ ಸ್ನೇಹಿತರೆ ಅರ್ಜುನ್ ಮಹೇಂದ್ರ ಸಿಕ್ಸ್ ಜೀರೋ ಫೈವ್ ಸ್ನೇಹಿತರೆ ಟ್ರ್ಯಾಕ್ಟರ್ ಹಾಗೆ ಈ ಟ್ರ್ಯಾಕ್ಟರ್ ನ ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿದ್ದು ಈ ಟ್ರ ಮಾರಾಟದ ಪ್ರೈಸ್ ಮೂರು ಲಕ್ಷ ಎಂಬತ್ತು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಮೂರು ಲಕ್ಷ ಎಂಬತ್ತು ಸಾವಿರ ಇದ್ದಾರೆ ಇದೇನು ಫೈನಲ್ ಆಗೋದಿಲ್ಲ ಇನ್ನು ಹೆಚ್ಚು ಕಡಿಮೆ ಆಗ್ತದ ಸ್ನೇಹಿತರೆ ಹಾಗಾದ್ರೆ ಈ ಅರ್ಜುನ್ ಮಹೀಂದ್ರ ಸಿಕ್ಸ್ ಜೀರೋ ಫೈವ್ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಸ್ನೇಹಿತರೆ ಕಿತ್ತೂರು ಕಿತ್ತೂರು ಹತ್ತಿರ ಬೈಲ್ವಾಡ್ ಲೊಕೇಶನ್ ಅಲ್ಲಿ ಮಾರಾಟಕ್ಕೆ ಶುದ್ಧವಾಗಿದೆ ಸ್ನೇಹಿತರೆ ನಿಮ್ಗೆ ಈ ಟ್ರ್ಯಾಕ್ಟರ್ ಏನಾದ್ರು ಬೇಕಾಗಿದ್ರೆ ಓನರ್ ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಓನರ್ ನಂಬರ್ ಇಡದ ಡಿಸ್ಕ್ರಿಪ್ಷನ್ ಅಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ ಆ ನಂಬರ್ ಗೆ ಖರೀದಿ ಮಾಡಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಕೊಡ್ತಾ ಇದ್ರ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ನೆಮ್ಮ